ಹಾಯ್ ಆಲ್, ನಮಸ್ಕಾರ ಎಲ್ಲರಿಗೂ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾವು ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೀತಾ ಇರೋ 218ನೇ ಫ್ಲವರ್ ಶೋ ನೋಡೋಕ್ಕೆ ಬಂದಿದ್ದೀವಿ. ಬೆಂಗಳೂರಿನಲ್ಲಿ ಪ್ರತಿ ವರ್ಷ ಆಗಸ್ಟ್ 15 ಮತ್ತು ಜನವರಿ 26 ಲಾಲ್ಬಾಗ್ನಲ್ಲಿ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಈ Lalbagh flower show ಆಗಸ್ಟ್ 7ರಿಂದ 17ರವರೆಗೆ ನಡೀತಾ ಇತ್ತು. ಅಂದರೆ ಈಗಾಗಲೇ ಇದು ಮುಗ್ದೋಗಿದೆ ಫ್ಲವರ್ ಶೋ. ನಾವು ಹೋಗಿದ್ದು ಸ್ಯಾಟರ್ಡೆ, ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ನಾವು ಹೋದ ಸ್ಯಾಟರ್ಡೆ ಸಂಡೇನೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆದರೆ ತುಂಬ ಅಂದರೆ ತುಂಬಾ ಮಳೆ ಇತ್ತು, ಹೋಗೋಕ್ಕಾಗಿರಲಿಲ್ಲ. ಇನ್ನು ವೀಕ್ ಡೇಸಲ್ಲಿ ನನ್ನ ಮಗನ ಸ್ಕೂಲು, ನನ್ನ ಹಸ್ಬೆಂಡ್ ಆಫೀಸ್ ಇರುತ್ತೆ ಅಂತ ಒಂದು ವಾರ ಮುಂದೆನೇ ಹೋಗ್ತು. ಅದಕ್ಕೋಸ್ಕರ ಇವತ್ತು ಅಂದರೆ ಸ್ಯಾಟರ್ಡೆ ನಾವು ಫ್ಲವರ್ ಶೋ ನೋಡೋಕೆ ಬಂದಿದ್ದೀವಿ. ಇದು ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ 6 ಗಂಟೆಯಿಂದ ಈವ್ನಿಂಗ್ 6 ಗಂಟೆವರೆಗೂ ಇತ್ತು. ಇನ್ನು ಎಂಟ್ರಿ ಫೀಸ್ ಇದೆಲ್ಲ ಹೇಳಿಬಿಟ್ಟು ಯೂಸ್ ಇಲ್ಲ, ಯಾಕಂದರೆ ಈಗಾಗಲೇ ಫ್ಲವರ್ ಶೋ ಮುಗ್ದೋಗಿದೆ. ನಮ್ಮ ಹಾಗೆ ಹೋಗಬೇಕು ಅಂತ ಅಂದ್ಕೊಂಡು ಹೋಗೋಕೆ ಆಗದೆ ಇರೋರು, ಮಿಸ್ ಮಾಡ್ಕೊಂಡಿರೋರು ಮಿಸ್ ಮಾಡದೆ ಈ ವಿಡಿಯೋನ ಒಂದ್ಸಲ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾವು Lalbagh flower show ಒಳಗಡೆ ಎಂಟರ್ ಆಗಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಬೆಟ್ಟದ ಪಕ್ಕದಲ್ಲಿ ಅಂದರೆ ಎಂಟ್ರೆನ್ಸಲ್ಲೇ ತೋಟಗಾರಿಕೆ ಇರುತ್ತೆ. ಈ ವರ್ಷವೂ ಅಷ್ಟೇ ತುಂಬಾ ಬ್ಯೂಟಿಫುಲ್ಲಾಗಿ ಅಲ್ಲಿ ತೋಟಗಾರಿಕೆಯ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದರು. ಇದನ್ನೆಲ್ಲ ನೋಡಿಕೊಂಡು ಅಲ್ಲಿಂದ ಆಚೆ ಬಂದರೆ ನೆಕ್ಸ್ಟು ಶಾಪಿಂಗ್ಗಳು ಮಾಡ್ಕೋಬೋದು. ಇದನ್ನೆಲ್ಲ ನೋಡಿಕೊಂಡು ಅಂದರೆ ಹೋಗುವಾಗ ನಾವೇನು ಶಾಪಿಂಗ್ ಮಾಡಿಲ್ಲ, ಡೈರೆಕ್ಟಾಗಿ ಅಂದರೆ ಬೆಳಗ್ಗೆ ಎಲ್ಲ ಫುಲ್ ಮಳೆನೇ ಇತ್ತು. ನಾವು ಬಂದಿರೋದು ಮಧ್ಯಾಹ್ನದ ನಂತರ, ಅಂದರೆ 4, 4:30 ಆಗೋಗಿತ್ತು. ಫಸ್ಟ್ ಇವಾಗ ಗಾಜಿನ ಮನೆಯಲ್ಲಿ ಫ್ಲವರ್ ಶೋ ನೋಡಿಬಿಟ್ಟು ಅದಾದಮೇಲೆ ಶಾಪಿಂಗ್ ಎಲ್ಲ ಮಾಡ್ಕೊಳ್ಳೋದು, ತಿನ್ಕೊಳ್ಳೋದು ಮಾಡೋಣ ಅಂತ ಮೊದಲು ನಾವಿವಾಗ ಗಾಜಿನ ಮನೆ ಕಡೆ ಹೋಗ್ತಾಯಿದ್ವಿ. ಈ ಗಾಜಿನ ಮನೆಗೆ ಹೋಗೋಕ್ಕೆ ನಮಗೆ ಎರಡು ಎಂಟ್ರಿ ಇದೆ, ಒಂದು ಬಲಭಾಗಕ್ಕೆ ಮತ್ತೊಂದು ಎಡಭಾಗಕ್ಕಿದೆ. ಫಸ್ಟ್ ನಾವು ಬಲಭಾಗದ ಕಡೆಯಿಂದ ಹೋಗ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನೋಡ್ಬೋದು ನೀವು ಅಲ್ಲಿ ನವಿಲನ್ನ ಎಷ್ಟು ಬ್ಯೂಟಿಫುಲ್ಲಾಗಿ ಹೂಗಳಿಂದ ಅಲಂಕಾರ ಮಾಡಿದ್ರು. ಇದನ್ನು ಒಂದು ಸ್ವಲ್ಪ ನೋಡಿಕೊಂಡು ಅಲ್ಲಿಂದ ಮುಂದೆ ಹೋದರೆ ಇಲ್ಲಿ ಎಂಟ್ರಿ ಇದೆ ಗಾಜಿನ ಮನೆಗೆ ಹೋಗೋಕ್ಕೆ. ಈ ಸಲದ ಫ್ಲವರ್ ಶೋನು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಥೀಮ್ನ ಇಟ್ಕೊಂಡು ಮಾಡಿದರು. 50 ಲಕ್ಷಕ್ಕೂ ಅಧಿಕ ಹೂಗಳನ್ನು ಬಳಸ್ಕೊಂಡು ಈ ಸಲ ಕಿತ್ತೂರು ಸಂಸ್ಥಾನದ ಕೋಟೆಯನ್ನು ಇಲ್ಲಿ ಪ್ರತಿಬಿಂಬಿಸಿದರು. ಹಾಗೆ 105ಕ್ಕೂ ಹೆಚ್ಚು ವಿಧದ ಹೂಗಳನ್ನು ಇಲ್ಲಿ ಬಳಸ್ಕೊಂಡಿದ್ದು. ಈ ಸಲ ಕರ್ನಾಟಕದಿಂದ ಅಷ್ಟೇ ಅಲ್ಲದೆ ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರದ ವಿವಿಧ ಭಾಗಗಳಿಂದ ಈ ಫ್ಲವರ್ ಶೋಗೆ ಹೂಗಳನ್ನು ತರಿಸ್ಕೊಂಡಿದ್ರು. ಇವಾಗ ನಾವು ಬಲಭಾಗದಿಂದ ಹೋದರೆ ಫಸ್ಟ್ ಇಲ್ಲಿ ನೋಡೋದೇ ಒಂದು ಕಡೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಇನ್ನೊಂದು ಕಡೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ. ಅದ್ರ ಹಿಂದೆ ಕಿತ್ತೂರಿನ ಕೋಟೆಯನ್ನು ನೋಡ್ಬೋದು.
ಸೆಂಟ್ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಮತ್ತು ಅದರ ಹಿಂದ್ಗಡೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಕೋಟೆ ಮತ್ತು ಕೋಟೆ ಹಿಂದೆ ಕಿತ್ತೂರು ರಾಣಿ ಚೆನ್ನಮ್ಮನವರ ಐಕ್ಯ ಸ್ಥಳ, ಹಾಗೆ ಅದ್ರ ಹಿಂದೆ ತುಂಬಾ ವೀರ ವನಿತೆಯರ ಸ್ಟ್ಯಾಚ್ಯೂಗಳನ್ನ ನಿರ್ಮಾಣ ಮಾಡಿದರು. ಹಾಗೆ ಎಡಭಾಗದಲ್ಲಿ ನೋಡೋಕೆ ಬಂದರೆ, ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಪ್ರತಿಮೆ ಮತ್ತು ಅವ್ರದ್ದು ಒಂದು ಸ್ವಲ್ಪ ಚರಿತ್ರೆಯನ್ನು ಕುರಿತು ಈ ಕಡೆ ಎಲ್ಲ ವಿವರಣೆನ ಮಾಡಿದರು. ಸುತ್ತಮುತ್ತಲು ಅಲ್ಲಿ ಬೋರ್ಡ್ಗಳನ್ನು ಹಾಕಿದ್ರು. ಅದನ್ನೆಲ್ಲ ನೋಡಿಕೊಂಡು ಹಾಗೆ ಈ ತುಂಬಾ ಬ್ಯೂಟಿಫುಲ್ ಆಗಿರೋ ಪುಷ್ಪಾಲಂಕಾರನ ನೋಡಿಕೊಂಡು ನಾವು ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ವೀರವನಿತೆಯರ ಸ್ಟ್ಯಾಚ್ಯೂಗಳನ್ನ ನೋಡ್ಕೊಂಡ್ವಿ. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಕಿತ್ತೂರು ರಾಣಿ ಚೆನ್ನಮ್ಮನವರ ಐಕ್ಯ ಸ್ಥಳ. ಈ ಸ್ಥಳವನ್ನು ಎಷ್ಟು ಬ್ಯೂಟಿಫುಲ್ಲಾಗಿ ಹೂಗಳಿಂದನೇ ಅಲಂಕಾರ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಈ ಲಾಲ್ಬಾಗ್ನಲ್ಲಿ ಪ್ರತಿ ವರ್ಷ ನಡೆಯೋ ಈ ಫ್ಲವರ್ ಶೋ ಕಣ್ಣಿಗೆ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ವೆರೈಟಿ ವೆರೈಟಿಯಾಗಿ ಕಲರ್ಫುಲ್ ಆಗಿರೋ ಹೂಗಳು, ಗಿಡ ಮರಗಳು, ಹಾಗೆ ಶಾಪಿಂಗ್ ಕೂಡ ಅಥವಾ ತೋಟಗಾರಿಕೆ ಎಲ್ಲಾನು ನೋಡಿಕೊಂಡು ಎಷ್ಟು ಎಂಜಾಯ್ ಮಾಡ್ಬೋದಲ್ಲ. ಬೆಂಗಳೂರಲ್ಲಿ ಇದ್ಕೊಂಡು ಈ ಫ್ಲವರ್ ಶೋಗೆ ಬರಲಿಲ್ಲ ಅಂದರೆ ಹೇಗೆ? ಕೊನೆ ಕ್ಷಣದಲ್ಲಾದರೂ ಸರಿ ನಾವು ಬಂದ್ವಲ್ಲ, ಅದೇ ನಮಗೆ ಖುಷಿ ಆಗ್ತಾ ಇದೆ. ಒಟ್ನಲ್ಲಿ ಮಿಸ್ ಮಾಡ್ಕೊಂಡಿಲ್ಲ, ಪ್ರತಿ ವರ್ಷವೂ ಬರ್ತಾ ಇದ್ವಲ್ಲ, ಸೇಮ್ ಈ ವರ್ಷವೂ ಅದೇ ಥರ ಬಂದ್ವಿ.
ಫಸ್ಟ್ ನಾವು ಗಾಜಿನ ಮನೆಗೆ ಬಲಭಾಗದ ಕಡೆಯಿಂದ ಎಂಟ್ರಿಯಾಗಿ ಕಂಪ್ಲೀಟಾಗಿ ಎಲ್ಲಾನು ನೋಡಿಕೊಂಡು ಅಲ್ಲಿಂದ ಎಕ್ಸಿಟ್ ಆದಮೇಲೆ ನೆಕ್ಸ್ಟ್ ನಾವು ಇವಾಗ ಎಡಭಾಗದಿಂದ ಎಂಟ್ರಿ ಆಗಿದ್ದೀವಿ. ಎಡಭಾಗದಿಂದ ಎಂಟ್ರಿ ಆದರೂ ಸಹ ಫಸ್ಟ್ ನಾವು ನೋಡೋದೇ ಅಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂ ಮತ್ತು ಕೋಟೆ. ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಸ್ವತಂತ್ರ ಹೋರಾಟಗಾರಿಗೋಸ್ಕರ ಪುಷ್ಪ ನಮನ ಮಾಡಿಬಿಟ್ಟು ಅದ್ರ ಮೇಲೆ ಅಶೋಕ ಸ್ತಂಭವನ್ನು ಸ್ಥಾಪಿಸಿದ್ರು. ನೋಡ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಈ ಕಡೆನೂ. ಸ್ವತಂತ್ರ ಹೋರಾಟಗಾರರ ಪುಷ್ಪನಮನವನ್ನು ನೋಡಿಕೊಂಡು ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ಚಿಕ್ಕದಾಗಿರೋ ಝರಿ ಥರ ಮಾಡಿದ್ರು. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೋಡ್ಬೋದು ನೀವು, ಲೈಟಿಂಗ್ ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪನೇ ಸಣ್ಣದಾಗಿ ನೀರು ಹರಿಯೋದನ್ನು ಬಿಟ್ಟಿದ್ರು. ಹಾಗೆ ಅದ್ರ ಸುತ್ತಮುತ್ತಲು ಕಲರ್ಫುಲ್ ಆಗಿರೋ ಹೂಗಳನ್ನ ನೋಡ್ಬೋದು ನೀವು. ಗಾಜಿನ ಮನೆಯಲ್ಲಿ ಫ್ಲವರ್ ಶೋನ ನೋಡಿಕೊಂಡು ಅಲ್ಲಿಂದ ಆಚೆ ಬಂದಾದಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನಾನು ಒಂದೆರಡು ಬಾಚಣಿಕೆ ಹಾಗೆ ನನ್ನ ಮಕ್ಕಳಿಗೆ ಕ್ಯಾಪು ಮತ್ತು ಒಂದು ಸ್ವಲ್ಪ ಸ್ಪೈಸಸ್ಗಳನ್ನ ತೊಗೊಂಡೆ. ಇಲ್ಲಿ ಎಲ್ಲನೂ ಕಡಿಮೆ ರೇಟಲ್ಲೇ ಸಿಗುತ್ತೆ, ಹಾಗೆ ಕ್ವಾಲಿಟಿನೂ ಚೆನ್ನಾಗಿಲ್ಲ, ಪರವಾಗಿಲ್ಲ ಅನ್ನೋ ಮಟ್ಟಿಗಿರುತ್ತೆ. ಬಂದಮೇಲೆ ಏನಾದರೂ ತೊಗೊಳ್ದೆ ಹೋದರೆ ಮನಸ್ಸಿಗೆ ಸಮಾಧಾನ ಅಂತೂ ಆಗಲ್ವಲ್ಲ ಹುಡುಗಿರಿಗೆ. ಸೇಮ್ ಅದೇ ಥರ ನಾನು ಒಂದು ಸ್ವಲ್ಪ ತೊಗೊಂಡೆ. ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು, ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ನಾವು ಮನೆಯಿಂದ ಹೊರಟಿದ್ದು 4 ಗಂಟೆಗೆ. ಲಾಲ್ಬಾಗ್ ಬರೋ ಅಷ್ಟರಲ್ಲಿ ಒಂದು 30 ಮಿನಿಟ್ಸ್ ಆಗಿತ್ತು. ಅಂದರೆ 4:30ರಿಂದ 6 ಗಂಟೆವರೆಗೂ ಲಾಲ್ಬಾಗ್ನಲ್ಲಿ, ಅಂದರೆ ಗಾಜಿನ ಮನೆಯಲ್ಲಿ ಫ್ಲವರ್ ಶೋ ನೋಡೋ ಅಷ್ಟರಲ್ಲಿ 6 ಗಂಟೆ ಆಗಿತ್ತು. ಇನ್ನು 6 ಗಂಟೆಯಿಂದ 7 ಗಂಟೆವರೆಗೂ ಸುಮ್ಮನೆ ಆಚೆ ಸುತ್ತಾಡ್ಕೊಂಡು ತಿನ್ಕೊಂಡು ಶಾಪಿಂಗ್ ಮಾಡ್ಕೊಳ್ಳೋ ಅಷ್ಟರಲ್ಲಿ 7 ಗಂಟೆ ಆಗಿತ್ತು. ಇನ್ನೇನು ಮನೆಗೆ ಹೊರಡೋಣ ಅನ್ನೋ ಅಷ್ಟರಲ್ಲಿ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ ಲೈಟ್ಸ್ನ ಹಾಕಿದ್ರು. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದೆನೂ ಸಹ ಇದೇ ಥರ ಹೊಸ ವಿಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.